ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಸ್ನೇಹಿತರೆ, ಬೇಸಿಗೆ ಕಾಲದ ಸೀಸನ್ನಲ್ಲಿ ಮಾಡುವಂಥ ಹಪ್ಪಳಗಳಲ್ಲಿ ಇವತ್ತಿನ ಹಪ್ಪಳ ಏನಪ್ಪ ಅಂದರೆ ಸಂಡಿಗೆ ಮಾಡ್ತಾ ಇದ್ದೀನಿ ನೋಡಿ. ಅಕ್ಕಿ ಹಿಟ್ಟಿನ ಸಂಡಿಗೆ ಮಾಡ್ಕೋಬೋದು. ವರ್ಷ ಪೂರ್ತಿ ವರ್ಷ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಎಷ್ಟು ಬೇಕಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಕರೆದ್ರೆ ಸಾಕು, ತುಂಬಾ ಚೆನ್ನಾಗಿ ಇಷ್ಟೇ ಇಷ್ಟು ಇರುವಂಥದ್ದು ತುಪ್ಪಟ್ಟ ಚೆನ್ನಾಗಿ ಎಣ್ಣೆಯಲ್ಲಿ ಅರಳುತ್ತೆ ನೋಡಿ. ಹಾಗಾದರೆ ಎಷ್ಟು ಸರಳ ವಿಧಾನವಾಗಿ ಕೂಡ ನಾವು ಅಕ್ಕಿ ಸಂಡಿಗೆ ಮನೆಯಲ್ಲೇ ಮಾಡ್ಬೋದು ಅಂತ ತೋರಿಸ್ತೀನಿ. ಅದು ಕೂಡ ನೋಡಿ, ಒಂದೇ ಒಂದು ಗ್ಲಾಸಷ್ಟು ಅಕ್ಕಿ ನಾವು ರಾತ್ರಿ ನೆನೆ ಹಾಕ್ಕೊಂಡ್ರೆ ಸಾಕು, ಬೆಳಗ್ಗೆ ಹೊತ್ತಿಗೆ ಇಷ್ಟೆಲ್ಲ ಸಂಡಿಗೆ ನಾವು ಮಾಡ್ಕೋಬೋದು. ಹಾಗೆ ನಮಗೆ ಸಂಡಿಗೆ ಒಣಗೋದಕ್ಕೆ ಜಾಸ್ತಿ ದಿನಗಳು ಕೂಡ ಬೇಕಾಗಲ್ಲ. ಎರಡೇ ಎರಡು ದಿನಗಳಲ್ಲಿ ಸಂಡಿಗೆ ತುಂಬಾ ಚೆನ್ನಾಗಿ ಒಣಗಿ ಕೈಗೆ ಬರುತ್ತೆ. ಹಾಗೆ ನೋಡಿ, ಎಣ್ಣೆಯಲ್ಲಿ ಕೂಡ ಕರಿತಾ ಇದ್ದೀನಿ. ಎಣ್ಣೆಯಲ್ಲಿ ಕರೆದ್ರೂ ಕೂಡ ಸಣ್ಣ ಸಂಡಿಗೆ ಇರುವಂಥದ್ದು ನೋಡಿ, ಎಣ್ಣೆಯಲ್ಲಿ ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಅರಳ್ತಾ ಇರೋದು. ಹಾಗೆ ಬಾಯಲ್ಲಿಟ್ಟರೆ ಕೂಡ ನಮಗೆ ಕರಗೋ ರೀತಿ ಸಂಡಿಗೆ ಆಗಿರುವಂಥದ್ದು ನೋಡಿ. ಯಾರಿಗಾದರೂ ಕೂಡ ಬರ್ದಿರೋರು ಕೂಡ ಇದ್ದರೆ ಖಂಡಿತವಾಗಿ ತುಂಬಾ ಸರಳ ಪದ್ಧತಿಯಲ್ಲಿ ತೋರಿಸಿರುವಂಥದ್ದು ನೀವು ಕೂಡ ನೋಡಿ. ಬೇಸಿಗೆ ಕಾಲದ ಸೀಸನ್ನಲ್ಲಿ ಮನೆಯಲ್ಲೇ ಒಂದು ಗ್ಲಾಸಷ್ಟು ಅಕ್ಕಿ ನೆನೆ ಹಾಕಿದ್ರೆ ಸಾಕು, ಎಷ್ಟು ಬೇಕಷ್ಟು ಸಂಡಿಗೆ ಮಾಡ್ಕೋಬೋದು ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ನೋಡೋಣ ಬನ್ನಿ. ಇವಾಗ ಸ್ನೇಹಿತರೆ, ಒಂದು ಗ್ಲಾಸಷ್ಟು ಅಕ್ಕಿ ನಾನು ರಾತ್ರಿ ನೆನೆ ಹಾಕ್ಕೊಂಡಿದ್ದೆ. ಬೆಳಗ್ಗೆ ಹೊತ್ತಿಗೆ ಈ ರೀತಿ ನೆಂದ ಮೇಲೆ ಸ್ವಲ್ಪ ವಾಶ್ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಇವಾಗ ಅಕ್ಕಿ ರುಬ್ಕೊಂಡು ಬರ್ತೀನಿ. ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ನಾವು ಅಕ್ಕಿ ರುಬ್ಕೊಂಡು ಬರಬೇಕಾಗತ್ತೆ ನೋಡಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬಂದುಬಿಡಿ. ಇವಾಗ ಇದು ನುಣ್ಣಗೆ ರುಬ್ಕೊಂಡು ಬಂದಾಯಿತು, ಸೈಡಿಗೆ ಇಡ್ತೀನಿ. ಆಮೇಲೆ ಈ ಕಡೆ ಒಂದು ಸ್ಟೋವ್ ಮೇಲೆ ದೊಡ್ಡ ಬಾಣಲಿ ಇಟ್ಕೋಬೇಕಾಗತ್ತೆ. ಅದರಲ್ಲಿ ನಾವಾಗ ನೀರಿನ ಮೆಜರ್ಮೆಂಟ್ ನೋಡಿ, 2 ಗ್ಲಾಸ್ ಆಯಿತು, 3, ಇದು 4. ಕನಿಷ್ಠ ನೋಡಿ ಅದಕ್ಕೆ ನೀರಿನ ಮೆಜರ್ಮೆಂಟ್ ಕೂಡ ಕರೆಕ್ಟಾಗಿರಬೇಕು. 1 ಗ್ಲಾಸ್ ಅಕ್ಕಿಗೆ ನಾನು 4 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಹಾಗೆ ರುಚಿಗೆ ಅನುಸಾರವಾಗಿ ಉಪ್ಪು ಕೂಡ ಅದಕ್ಕೆ ಹಾಕ್ಕೋಬೇಕು. ಈ ನೀರಿಗೆ ಚೆನ್ನಾಗಿ ಕುದಿ ಬರಬೇಕು. ನೀರು ಸ್ವಲ್ಪ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯ್ತು ಅಂದಾಗ ನಾವು ಅಕ್ಕಿ ರುಬ್ಬಿರೋಂಥದ್ದು ಒಂದು ಸೈಡ್ ಹಾಕ್ತಾ ಇರಬೇಕು, ಒಂದು ಸೈಡ್ ಲಟ್ಟಿಂಗಿಂದ ತೊಗೊಂಡು ಈ ರೀತಿ ಕೈ ಆಡಿಸ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕೂಡ ಗಂಟಾಗೋದಿಲ್ಲ, ತುಂಬಾ ಚೆನ್ನಾಗಿ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಕಲಸೋದಕ್ಕೂ ಕೂಡ ಈಸಿ ಆಗುತ್ತೆ. ಸ್ಪೂನ್ ಬದಲಾಗಿ ಈ ರೀತಿ ನೀವು ಲಟ್ಟಣಿಗೆ ತೊಗೊಂಡೆ ಹಿಟ್ಟು ಕಲಿಸ್ಕೋಬೇಕು. ಈಗ ನಿಮ್ಮ ಹತ್ರ ಇದ್ದರೆ ಹುಟ್ಟು ಕೂಡ ತೊಗೋಬೋದು. ಇವಾಗ ನೋಡಿ, ನಾನು ಹಿಟ್ಟು ಕೂಡ ಹಾಕಿದಾಯಿತು. ಚೆನ್ನಾಗಿ ಲಟ್ಟಣಿಗೆಯಿಂದ ಕೂಡ ನಾನು ಹಿಟ್ಟು ಕಲಿಸ್ಕೊಂಡು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ನೋಡಿ. ಎಷ್ಟು ಚೆನ್ನಾಗಿ ಲಟ ಲಟವಾಗಿ ಕುದಿಸ್ತೀವಿ ಅಷ್ಟೇ ಚೆನ್ನಾಗಿ ನಮಗೆ ಈ ಸಂಡಿಗೆ ಬರುತ್ತೆ. ನೀವು ಸಂಡಿಗೆ ಕೂಡ ಹಾಕ್ಬೋದು, ಕುರುಡಿಗೆ ಕೂಡ ಹಾಕ್ಬೋದು. ನಿಮ್ಗೆ ಎರಡರಲ್ಲಿ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ನೀವು ಕೂಡ ಮಾಡ್ಕೋಬೋದು. ಇವಾಗ ಇದು ರೆಡಿ ಆಯಿತು ಹಿಟ್ಟು ಚೆನ್ನಾಗಿ. ನಾನು ಲಾಸ್ಟಿಗೆ ಸ್ವಲ್ಪ ಇದಕ್ಕೆ ಫುಡ್ ಕಲರ್ ಹಾಕ್ತಾ ಇರೋವಂಥದ್ದು. ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಯೆಲ್ಲೋ ಕಲರ್ ಹಾಕಿದ್ದೀನಿ. ನಿಮ್ಗೆ ಯಾವುದು ಕಲರ್ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಗೆ ಲಾಸ್ಟಿಗೆ ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ಏನಾದರೂ ನಾವು ಫಸ್ಟಿಗೆ ಹಾಕಿದ್ವಿ ಅಂದರೆ ಸ್ವಲ್ಪ ಕಲರ್ ಕಪ್ಪು ಕಲರ್ ಬರುತ್ತೆ, ಹಾಗಾಗಿ ನಾನು ಲಾಸ್ಟಿಗೆ ಹಾಕ್ತೀನಿ. ಹಾಕಿ ಒಂದು 5ರಿಂದ 10 ನಿಮಿಷವರೆಗೂ ಕೂಡ ನಾವು ಕುದಿಸ್ಕೋಬೇಕು. ಸಣ್ಣ ಉರಿ ಮೇಲೆ ಕುದಿಸಿ ಚೆನ್ನಾಗಿ ಈ ರೀತಿ ಹಿಟ್ಟಿಗೆ ತುಂಬಾ ಚೆನ್ನಾಗಿ ಜಿಗಿ ಬರುತ್ತೆ, ಅಲ್ಲಿವರೆಗೂ ಕುದಿಸ್ಕೊಂಡು ತೊಗೊಂಡಿದ್ದೀನಿ.
ಇವಾಗ ಹಿಟ್ಟು ರೆಡಿ ಆಯಿತು ಸ್ನೇಹಿತರೆ. ಬಿಸಿಲಿಗೆ ಹಪ್ಪಳ ಹಾಕೋದಕ್ಕೆ ನಾನು ಹಿಟ್ಟು ತೊಗೊಂಡು ಬಂದಿದ್ದೀನಿ ನೋಡಿ. ಈ ಹದವಾಗಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಹಿಂದಿನ ಕಾಲದಲ್ಲಿ ಮಾಡುವಂಥ ಈ ಸಂಡಿಗೆಗಳು ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡುವಂಥದ್ದು ನೋಡಿ ಸ್ನೇಹಿತರೆ. ಇವಾಗ ನಾನಿದು ಮಷಿನ್ ತೊಗೊಂಡಿರೋದು, ನಾನು ಸಂಡಿಗೆ ಹಾಕುವಂಥದ್ದು ಕುರುಡಿಗೆ ಮಷಿನ್ ಅಂತೀವಲ್ಲ, ಅದರಲ್ಲಿ ಹಾಕ್ತಾ ಇರುವಂಥದ್ದು. ಹಿಟ್ಟು ಹಾಕ್ಕೊಂಡು ನಾನು ಸ್ವಲ್ಪ ಕೈ ಬಿಸಿ ತಾಕ್ತಾ ಇರುವಂಥದ್ದು, ಸ್ವಲ್ಪ ನೀರು ಸೈಡಿಗೆ ಇಟ್ಕೋಬೇಕು. ಚೆನ್ನಾಗಿ ಅದರಲ್ಲಿ ಫಿಲಪ್ ಮಾಡಿಕೊಂಡು ನಾವಿವಾಗ ಸಂಡಿಗೆ ಹಾಕೋಣ ಬನ್ನಿ. ನೀವು ಕೈಯಿಂದ ಕೂಡ ಹಾಕ್ಬೋದು, ಸಣ್ಣ ಸಣ್ಣ ರೌಂಡ್ ರೌಂಡಾಗಿ ಸಂಡಿಗೆ ಕೂಡ ಬಿಟ್ಕೋಬೋದು. ಇಲ್ಲಾಂದರೆ ಈ ರೀತಿ ಸಾಚದಲ್ಲಿ ಕೂಡ ಹಾಕಿ ಹಾಕ್ಕೊಂಡ್ವಿ ಅಂದರೆ ತುಂಬಾ ಫಾಸ್ಟಾಗಿ ಆಗುತ್ತೆ. ಬಿಸಿಲಿಗೆ ಒಂದು ಪ್ಲಾಸ್ಟಿಕ್ ಸೀಟ್ ಹಾಕಿದ್ದೀನಿ, ಅದರಲ್ಲಿ ನಾವಿವಾಗ ಫಸ್ಟಿಗೆ ಸಂಡಿಗೆ ಹಾಕ್ತಾ ಇರುವಂಥದ್ದು. 1 ಗ್ಲಾಸ್ ಅಕ್ಕಿಯಲ್ಲಿ ನಮಗೆ ಎಷ್ಟು ಸಂಡಿಗೆ ಆಗುತ್ತೆ ಅಂದರೆ ಕೇಳಬೇಡಿ, ತುಂಬಾ ಜಾಸ್ತಿ ಆಗುತ್ತೆ. ಫಸ್ಟ್ ಫಸ್ಟ್ ಅಲ್ವಾ, ಸ್ವಲ್ಪ ಹಿಟ್ಟು ಚೆನ್ನಾಗಿ ಹೊರಗಡೆ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಬಿಟ್ಬಿಡಿ. ಹಾಗೆ ಹಾಕ್ತಾ ಹೋಗಿ, ಮತ್ತೆ ಹಾಗೆ ಹಾಕ್ತಾ ಹೋದಾಗ ಹಿಟ್ಟು ಚೆನ್ನಾಗಿ ರೌಂಡ್ ರೌಂಡಾಗಿ ಬರುತ್ತೆ. ನಿಮಗೆ ಎಷ್ಟು ರೌಂಡ್ ರೌಂಡಾಗಿ ಬೇಕಾದರೂ ಕೂಡ ನೀವು ರೌಂಡ್ ರೌಂಡಾಗಿ ಕೂಡ ಹಾಕ್ಬೋದು, ಇಲ್ಲ ಈ ಥರ ಕೂಡ ಹಾಕ್ಬೋದು. ಈ ಥರ ಹಾಕ್ಕೊಂಡ್ಮೇಲೆ ಒಂದೇ ದಿನದಲ್ಲಿ ತುಂಬಾ ಚೆನ್ನಾಗಿ ಒಣಗುತ್ತೆ ನೋಡಿ. ಒಣಗಿಸ್ ಆದಮೇಲೆ ಮತ್ತೊಂದು ಸ್ವಲ್ಪ ಒಂದಿನ ಬಿಸಿಲಿಗೆ ಇಟ್ಕೊಂಡು ನೀವು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಸಾಕು, ವರ್ಷ ಪೂರ್ತಿ ನಮ್ಮ ಮನೇಲಿ ಸಂಡಿಗೆ ಬೇಕಾದಾಗ ಕರ್ಕೊಂಡು ತಿನ್ಬೋದು ನೋಡಿ. ಯಾಕೆ ತಡ ಮಾಡೋದು ಮತ್ತೆ ವೀಕ್ಷಕರೇ, 1 ಗ್ಲಾಸಷ್ಟು ಅಕ್ಕಿಯಲ್ಲಿ ನಾವು ಎಷ್ಟು ಚೆನ್ನಾಗಿ ಸಂಡಿಗೆ ಮಾಡ್ಕೊಂಡಿದ್ದೀವಿ, ಅದೇ ರೀತಿ ನೀವು ಕೂಡ ಮಾಡ್ಕೊಳ್ಳೋರಿದ್ರೆ ಖಂಡಿತವಾಗಿ ವಿಡಿಯೋ ಎಂಡ್ವರೆಗೂ ನೋಡಿ, ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಬೋದು ನೋಡಿ. ಎಲ್ಲನೂ ಕೂಡ ನಾನು ಇದೇ ರೀತಿಯಾಗಿ ಹಾಕ್ತಾ ಇರುವಂಥದ್ದು. ಜಾಸ್ತಿ ದಪ್ಪ ದಪ್ಪವಾಗಿ ಕೂಡ ಹಾಕಬೇಡಿ, ನಾರ್ಮಲ್ ಇಷ್ಟೇ ಇಷ್ಟೇ ಹಾಕಿದ್ರೆ ಸಾಕಾಗುತ್ತೆ. ನಿಮಗೆ ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜ್ ಕೂಡ ಹಾಕ್ಬೋದು, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಹಾಕ್ಕೊಳ್ಳಿ. ಇವಾಗ ನೋಡಿ ಎಲ್ಲ ಕೂಡ ನನ್ನ ಸಂಡಿಗೆ ಎಷ್ಟು ಚೆನ್ನಾಗಿ ಹಾಕ್ತಾ ಇರುವಂಥದ್ದು ನೋಡಿ. ಇದೇ ರೀತಿ ನಾನು ಹಾಕಿ ಒಂದು ದಿವಸ ಬಿಸಿಲಿಗೆ ಹಾಕಿರ್ತೀವಲ್ಲ, ಮಧ್ಯಾಹ್ನ ಟೈಮಿಗೆ ಸ್ವಲ್ಪ ತಿರುವು ಹಾಕಬೇಕು. ಆಮೇಲೆ ತಿರುವು ಹಾಕಿದ ಮೇಲೆ ಚೆನ್ನಾಗಿ ಒಣಗಿ ರೆಡಿ ಆಗುತ್ತೆ ಒಂದೇ ದಿನದಲ್ಲಿ. ಹಾಗೆ ಬಿಟ್ಟರೂ ಕೂಡ ನಡೆಯುತ್ತೆ, ಆದರೆ ಸ್ವಲ್ಪ ಬಿಸಿಲಿಗೆ ತಿರುವು ಹಾಕಿದ್ವಿ ಅಂದರೆ ತುಂಬಾ ಈಸಿ ಆಗುತ್ತೆ ಒಣಗೋದಕ್ಕೂ ಕೂಡ. ನೋಡಿ ನಾನು ಇವಾಗ ಒಣಗಿರುವಂಥದ್ದು ಸ್ವಲ್ಪ ತಿರುವು ಹಾಕ್ತಾ ಇರುವಂಥದ್ದು ನೋಡಿ. ಈ ರೀತಿ ಸ್ವಲ್ಪ ತಿರುವು ಹಾಕಿದ್ವಿ ಅಂದರೆ ಚೆನ್ನಾಗಿ ಒಣಗುತ್ತೆ ಮತ್ತೆ ಸ್ವಲ್ಪ ಬೇಗನೆ. ಆಮೇಲೆ ನೀವು ಮರದಲ್ಲಿ ಎಲ್ಲಾದರೂ ಕೂಡ ಹಾಕಿ ಇಟ್ಕೋಬೋದು. ನಿಮ್ಮ ಹತ್ರ ಸ್ವಲ್ಪ ಬಿಸಿಲು ಕಡಿಮೆ ಬರ್ತಾಯಿದ್ರೆ ಈ ಥರ ಮಾಡ್ಕೋಬೋದು ನೋಡಿ. ಈ ರೀತಿ ಮಾಡಿಕೊಂಡು ಸಂಡಿಗೆ ಒಣಗಿರೋದಾದಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಸಂಡಿಗೆ ಒಣಗಿದ ಮೇಲೆ ರೆಡಿಯಾಗಿರುವಂಥದ್ದು ನೋಡ್ತಾ ಇರ್ಬೋದು. ಎಲ್ಲನೂ ಕೂಡ ನಾನು ಇದೇ ವಿಧಾನವಾಗಿ ತಿರುವಿ ತಿರುವಿ ಹಾಕ್ತಾ ಇರುವಂಥದ್ದು. ಸ್ವಲ್ಪ ತಿರುವಿ ಹಾಕಿದ್ರೇ ಸಾಕು, ಚೆನ್ನಾಗಿ ಒಣಗುತ್ತೆ ಅಂತ. ಈ ರೀತಿ ಒಣಗಿಸ್ಕೊಂಡು ತೊಗೊಂಡಿರೋಂಥದ್ದು ಸಂಡಿಗೆ ನೋಡಿ ತುಂಬಾ ಚೆನ್ನಾಗಿ ಒಣಗಿ ರೆಡಿಯಾಗಿರುವಂಥದ್ದು, ಕಲರ್ಫುಲ್ ಕೂಡ ಕಾಣಿಸ್ತಾ ಇರುವಂಥದ್ದಲ್ವ. ಹಾಗೆ ನಾನಿವಾಗ ಈ ಸಂಡಿಗೆ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತೀನಿ ನೋಡಿ. ನಾನು ಎಣ್ಣೆ ಸ್ವಲ್ಪ ಬಿಸಿಗೆ ಇಟ್ಕೊಂಡಿದ್ದೆ, ಎಣ್ಣೆಯಲ್ಲಿ ಹಾಕಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಅರಳುವಂಥ ಸಂಡಿಗೆ ನೋಡಿ.
ಯಾರಾದರೂ ಬಂದರೂ ಹೋದರೂ ಕೂಡ ಈ ರೀತಿ ಸಂಡಿಗೆ ಮಾಡಿ ಅವ್ರಿಗೂ ಕೂಡ ಕೊಡ್ಬೋದು. ಇಲ್ಲ ಅನ್ನ ಸಾಂಬಾರು ಜೊತೆಗೂ ಕೂಡ ಹಚ್ಕೊಂಡು ತಿನ್ಬೋದು. ಹೋಳಿಗೆ ಮಾಡಿದಾಗ ಕೂಡ ಈ ರೀತಿ ನಾವು ಎಣ್ಣೆಯಲ್ಲಿ ಕರೆದು ತಿನ್ನುವಂಥ ಸಂಡಿಗೆಗಳು ಕೂಡ ಅನ್ಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ತಿನ್ಬೇಕು ಅನಿಸುತ್ತೆ ಆವಾಗ ಈ ರೀತಿ ಸಂಡಿಗೆಗಳು ಎಣ್ಣೆಯಲ್ಲಿ ಹಾಕಿ ಕರೆದು ತಿಂದು ನೋಡಿ ಎಷ್ಟು ಚೆನ್ನಾಗಿ ಬಾಯಲ್ಲಿ ಕುರುಮ್ ಕುರುಮ್ ಅಂತ ಸೌಂಡ್ ಬರುತ್ತೆ ಅಂತ ನೋಡ್ಬೋದು. ಇವಾಗ ನೋಡಿ ನಾನು ಕೈಯಲ್ಲಿ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಚೂರು ಚೂರು ಆಗ್ತಾ ಇರೋಂಥ ಸಂಡಿಗೆ ನೋಡಿ. ನೋಡಿ ಸ್ವಲ್ಪ ಕೂಡ ಎಣ್ಣೆ ಕೂಡ ಹೀರ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಮಾಡಿರುವಂಥದ್ದು ಸಂಡಿಗೆ ನೋಡಿ. ಹಾಗಿದ್ದರೆ ವೀಕ್ಷಕರೇ, ತಡ ಮಾಡದೆ ನೀವು ಕೂಡ ನೋಡಿ, ನೋಡಿದ ಮೇಲೆ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗಿದ್ದರೆ ಇವತ್ತಿನ ಬೇಸಿಗೆ ಕಾಲದ ಸಂಡಿಗೆ ರೆಸಿಪಿ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ ಸ್ನೇಹಿತರೆ. ಧನ್ಯವಾದ ಯಾರೆಲ್ಲ ನೋಡಿದರೆ ಅವರಿಗೆಲ್ರಿಗೂ ಕೂಡ.